ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ಬಿಗ್ ಮಾರ್ನಿಂಗ್. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ರಂಜಿತ್ ಶಿರಿಯಾರ್. RCB 18 ವರ್ಷಗಳ ಬಳಿಕ, ಬರೋಬ್ಬರಿ 18 ವರ್ಷಗಳ ಬಳಿಕ ನಮ್ಮೆಲ್ಲರ ಪ್ರಾರ್ಥನೆ ಫಲಿಸುವ ರೀತಿ ನೋಡ್ಕೊಂಡಿದೆ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾ ಇದ್ವಿ. ಈ ಸಲ ಕಪ್ ನಮ್ದು ಅಂತ ನಿನ್ನೆಯಿಂದ ಹೇಳ್ತಾ ಇದ್ದೀವಿ. ಸೋತ್ರು ಸತ್ರು RCB ಫ್ಯಾನ್ಸೇ ಅನ್ನುವಂಥ ಮಾತನ್ನ ಏನ್ ಹೇಳ್ತಾ ಇದ್ವಿ, ಅದು ಮತ್ತೆ ಗೆದ್ದಿದೀವಿ. RCB cutter ಫ್ಯಾನ್ಸ್ ಅನ್ನುವಂಥದ್ದು ನಿನ್ನೆ ಜಗಜ್ಜಾಹೀರಾಗ್ಬಿಟ್ಟಿದೆ. ಇನ್ನೂ ಒಂದು ಖುಷಿಯ ವಿಚಾರ ಏನಂತಂದ್ರೆ, ತಾವೆಲ್ಲರೂ ಕೂಡ ಗೊತ್ತಿದೆ, ಈ ಎಲ್ಲ ಸಂಭ್ರಮಕ್ಕೆ ತಾವು ಸಾಕ್ಷಿಯಾಗಿದ್ದೀರಿ. ನಿನ್ನೆ RCB ಗೆಲ್ತಾ ಇದ್ದಂಗೆ ಇಡೀ ಬೆಂಗಳೂರಿನಲ್ಲಿ ಏಕಕಾಲಕ್ಕೆ ಯಾವ ರೀತಿ ಪಟಾಕಿ ಹೊಡೆದ್ರು ಅಂತಂದ್ರೆ, ಅಂತರಿಕ್ಷದಲ್ಲಿ ನಾವು ಬೆಂಗಳೂರನ್ನ ನೋಡ್ತಾ ಇದ್ದೀವಿ ಅನ್ನೋಂಥ ಫೀಲ್ ಆಯ್ತು. ಆ ಮಟ್ಟಿಗೆ ಪಟಾಕಿನ ಹೊಡೆದ್ರು, ಸಿಹಿ ಹಂಚಿದ್ರು, ಕುಣಿದ್ರು, ಕುಪ್ಪಳಿಸಿದ್ರು. ಅದೇ ವಿಡಿಯೋ ವಿರಾಟ್ ಕೊಹ್ಲಿ ಅವ್ರಿಗೂ ಕೂಡ ಹೋಗಿದೆ. ವಿರಾಟ್ ಕೊಹ್ಲಿ ಅವರು ಅದನ್ನು ನೋಡಿ ದಿಗ್ಭ್ರಾಂತರಾಗಿದ್ದಾರೆ. ಏನ್ ಅಭಿಮಾನ ಇದು, ಏನ್ ಸಂಭ್ರಮ ಇದು, ನಾಳೆ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅವಾಗಿನ್ನೂ ಹೇಗಿರುತ್ತೋ ಅಂತ ಹೇಳಿದ್ದಾರೆ. ವೀಕ್ಷಕರೇ, ನಮ್ಮ ಬೆಂಗಳೂರು IT city ಬಹುಶಃ ಇವತ್ತು ಈ ಸೆಲೆಬ್ರೇಷನ್ಗೆ ಸರ್ವರ್ ಡೌನ್ ಆದ್ರೂ ಆಗ್ಬೋದು ಇಡೀ ಬೆಂಗಳೂರಿನಲ್ಲಿ, ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಸೊ ಆ ಸಂಭ್ರಮ ಸಡಗರ ಯಾವ ರೀತಿ ಇದೆ ಇಡೀ ರಾಜ್ಯದಲ್ಲಿ. ನಿನ್ನೆ RCB ಗೆದ್ದಿದ್ದೇ ಬಂತು, ಯಾವ ರೀತಿ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ದಾರೆ ಹೇಳಕ್ಕಾಗ್ತಾ ಇಲ್ಲ, ಶಬ್ದಗಳೇ ಇಲ್ಲ ಬಿಡಿ ಆ ಸಂಭ್ರಮಕ್ಕೆ. ಡೀಟೇಲ್ಸ್ ನೋಡೋಣ ಈಗ ಹೆಡ್ಲೈನ್ಸ್. RCB IPL champion ಕಪ್ಗೆ ಮುತ್ತಿಕ್ಕಿದ royal Challengers, 18 ವರ್ಷಗಳ ಕನಸು ನನಸು.
ಇವತ್ತು ಬೆಂಗಳೂರಿಗೆ RCB team ವಿಧಾನಸೌಧದಿಂದ ವಿಕ್ಟರಿ ಪರೇಡ್. ಮಧ್ಯಾಹ್ನ 3:30ಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೆ ಮೆಗಾ ರ್ಯಾಲಿ.
ರಾಜ್ಯದಲ್ಲಿ ಮುಗಿಲು ಮುಟ್ಟಿದ ಸಡಗರ, RCB ಪರ ಜೈಕಾರ ಕೂಗಿ ಹರ್ಷೋದ್ಗಾರ, ಕುಣಿದು ಕುಪ್ಪಳಿಸಿದ ಯುವಕ ಯುವತಿಯರು.
ಕರಾವಳಿಯಲ್ಲಿ ಎಫ್ಐಆರ್ ರಾಜಕೀಯ, ಸರ್ಕಾರಕ್ಕೆ ಹಿಂದೂ ಮುಖಂಡರೇ ಟಾರ್ಗೆಟ್. ಗಡಿಪಾರು ಆದೇಶದ ವಿರುದ್ಧ ಬಿಜೆಪಿ ಕಾನೂನು ಹೋರಾಟ.
ಮುಂದುವರಿದ ಕಮಲ್ ಹಾಸನ್ ಅಹಂಕಾರ, ರಾಜ್ಯದಲ್ಲಿ ಥಗ್ ಲೈಫ್ಗೆ ಇಲ್ಲ ಬಿಡುಗಡೆ ಭಾಗ್ಯ, ತಮಿಳು ನಟನಿಗೆ ಹೈಕೋರ್ಟ್ ಛಾಟಿ.
ಕೋಟ್ಯಾಂತರ ಜನರ ಹರಕೆ ಕೊನೆಗೂ ಕೂಡ ಫಲಿಸಿದೆ. RCB ಅಭಿಮಾನಿಗಳ ಸಂಭ್ರಮದ ಕಟ್ಟೆ ನಿನ್ನೆ ರಾತ್ರಿ ಒಡೆದು ಹೋಗಿದೆ. ಆ ಕ್ಷಣಕ್ಕೋಸ್ಕರ ಅವರು ಮಾಡಿದಂತಹ ತಪಸ್ಸು ವರ್ಷಗಳು, 17 ವರ್ಷದ ಕಾಯುವಿಕೆ ಇತಿಹಾಸ ನಿರ್ಮಾಣ ಆಗಿದೆ. ಬೆಂಗಳೂರು ಟ್ರೋಫಿಯನ್ನ ಎತ್ತಿ ಹಿಡಿಯುವ ಮೂಲಕ IPLನಲ್ಲಿ RCB champion ಕಪ್ಗೆ ಮುತ್ತಿಕ್ಕಿದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. 18 ವರ್ಷಗಳ ಬಳಿಕ ಈ ಸಲ ಕಪ್ ನಮ್ದು ಅಂಥೇಳಿ ಎದೆ ತಟ್ಟಿ ಹೇಳಿದೆ RCB ಅಭಿಮಾನಿಗಳು. ಫಲಿಸಿತು ಕೋಟ್ಯಾಂತರ ಕನ್ನಡಿಗರ ಹರಕೆ, ಹಾರೈಕೆ, ಪ್ರಾರ್ಥನೆ ಎಲ್ಲವೂ ಕೂಡ. RCB ಗೆಲುವು ಸಾಧಿಸ್ತಾ ಇದ್ದಂತೆ ವಿರಾಟ್ ಕೊಹ್ಲಿ ಭಾವುಕರಾಗಿದ್ದಾರೆ. ಮೋದಿ ಸ್ಟೇಡಿಯಂನಲ್ಲಿ ಕಿಂಗ್ ಕೊಹ್ಲಿ ಆನಂದ ಬಾಷ್ಪ ಸುರಿಸಿದ್ದಾರೆ.
ಈ ಸಲ ಕಪ್ಪು ನಮ್ದು. RCB, RCB, RCB.
ಹೌದು, ನಾನು USA ಕ್ಯಾಲಿಫೋರ್ನಿಯಿಂದ ಬಂದಿರೋದು. ನಮ್ಮ ಅಣ್ಣನಿಗೋಸ್ಕರ, ಅವನು ಇವತ್ತಿಲ್ಲ, ಅವನಿಗೋಸ್ಕರ ನಾನು ಬಂದಿದ್ದೀನಿ. ಅವನಿಗೋಸ್ಕರ ನಾವು ಗೆದ್ದಿದ್ದೀವಿ. 18 ವರ್ಷ ಆದ್ಮೇಲೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
I have no words to say. Finally ಈ ಸಲ ಕಪ್ ನಮ್ದಾಯ್ತು. ಡ್ರೀಮ್ ಕಮ್ ಟ್ರೂ. ಎಲ್ಲ ಅಭಿಮಾನಿಗಳ ಡ್ರೀಮ್ ಕಮ್ ಟ್ರೂ ಅಂತ ಹೇಳಕ್ ಇಷ್ಟಪಡ್ತೀನಿ.
Only RCB fan can feel this. Nobody not others. Super, super winning.
ಈ ಸಲ ಕಪ್ ನಮ್ದೇ, ಈ ಸಲ ಸೋತು ಗೆದ್ದರೆ ಮಂದಹಾಸ, ಸೋಲದೆ ಗೆದ್ದರೆ ಇತಿಹಾಸ. 18 ವರ್ಷ ಆದ್ಮೇಲೆ RCB ಗೆದ್ದಿದ್ದೇವೆ. ಇದಕ್ಕಿಂತ ಖುಷಿ ಇನ್ಯಾವುದೂ ಇಲ್ಲ.
ಆಸ್ಟ್ರೇಲಿಯಾ. ಈ ಸಲ ಕಪ್ ನಮ್ದಲ್ಲ, ಈ ಸಲ ಕಪ್ ನಮ್ದು. ಜೈ RCB. Final we won. We love Virat Kohli.
ನೋಡಿ, ಆ ಸಂಭ್ರಮ ಸಡಗರ ಯಾವ ಮಟ್ಟಿಗೆ ಇದೆ ಅಂತಂದ್ರೆ, ಇದು ಎಷ್ಟು ವರ್ಷದಿಂದ, 18 ವರ್ಷದಿಂದ ಇದೇ ರೀತಿಯ ಅಭಿಮಾನ.
ಹೌದು ಹೌದು, ಒಂದು ಸ್ವಲ್ಪವೂ ಕಮ್ಮಿ ಆಗಿಲ್ಲ.
ಅಭಿಮಾನಿಗಳು ಹೇಳ್ತಾ ಇದ್ದದ್ದು ಏನಂತಂದ್ರೆ, ಸೋಲ್ಲಿ ಪರವಾಗಿಲ್ಲ, RCB ನಾವು ಸೋತ್ರು ಸತ್ರು RCB ಅಭಿಮಾನಿಗಳೇ ಅಂತ ಹೇಳ್ತಾ ಇದ್ರು.
ಹ್ಮ್ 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 ಹೌದು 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 ಹೌದು.
ಇನ್ನ ಮುಖ್ಯವಾಗಿ ಇನ್ನೊಂದು ವಿಚಾರನ ನಾವು ಗಮನಿಸಬೇಕಾಗಿದ್ದು ಏನಂತಂದ್ರೆ, ನಿನ್ನೆ ಯಾವಾಗ RCB ಗೆಲ್ತಾ ಇದ್ದಂಗೆ ಲಿಟ್ರಲಿ ಅಭಿಮಾನಿಗಳು ಕಣ್ಣೀರು ಹಾಕಿದ್ದಾರೆ ನಿನ್ನೆ.
ಹ್ಮ್ ನಿಜ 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 ನಿಜ.
ಅದು ಯಾವ ಮಟ್ಟಿಗೆ ಅಭಿಮಾನ, ನಿಮಗೆ ಲಾಯಲ್ಟಿಗೆ ರಿಫ್ಲೆಕ್ಷನ್ ಅಂತಂದ್ರೆ ನಮ್ಮ RCB ಅಭಿಮಾನಿಗಳಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು 18 ವರ್ಷ ಕಾಯುವಿಕೆ ತಪಸ್ಸಿದೆಯಲ್ಲ, ಅದು ಲಾಯಲಿಟಿ.
ಹ್ಮ್
RCB ಅಭಿಮಾನಿಗಳು ಏನೇ ಆಗ್ಲಿ ರೀ, ನಾವು RCBನ ಬಿಟ್ಟು ಹೋಗಲ್ಲ, ನಮ್ದು RCB ಗೆದ್ದೇ ಗೆಲ್ತಾರೆ ಅನ್ನುವಂಥ ಆ ದೃಢ ವಿಶ್ವಾಸ ಇತ್ತಲ್ಲ, ಅವರೆಲ್ಲರ ವಿಶ್ವಾಸಕ್ಕೆ ನಿನ್ನೆ ಕೊಹ್ಲಿ ಅವರು ಕೈಯಲ್ಲಿ ತಂದು ಕೊಟ್ಟಿದ್ದಾರೆ ಕಪ್ನ.
ನಿಜ.
ನಿನ್ನೆ ಕೊಹ್ಲಿ ಅವರು ಅವ್ರು ಹೆಂಗೆ ಲಿಟ್ರಲಿ ನಿನ್ನೆ ಅವರು ಭಾವುಕರಾಗ್ಬಿಟ್ರು ಅಂತಂದ್ರೆ, ಆ ಕಡೆ ನಾವು ವಿನ್ ಅಂತ ಗೊತ್ತಾಗ್ತಾ ಇದ್ದಂಗೆ ಇಡೀ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆನಂದ ಬಾಷ್ಪ.
ನಿಜ.
ಇವತ್ತಂತೂ ಹಬ್ಬ ಇರುತ್ತೆ ನಮ್ಮ ಬೆಂಗಳೂರಿಗರಿಗೆ, RCB ಫ್ಯಾನ್ಸ್ಗೆ ಒಂದು ಶುಭ ಸುದ್ದಿ ಏನಂತಂದ್ರೆ, ಹಬ್ಬ ಮಾಡೋದಕ್ಕೆ ರೆಡಿಯಾಗಿ ಮಧ್ಯಾಹ್ನ 3:30ಗೆ ವಿಧಾನಸೌಧದಿಂದ ಬೆಂಗಳೂರುವರೆಗೂ, ಸಾರಿ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಮೆರವಣಿಗೆ ಇರುತ್ತೆ.
ಹೌದು,
ಆ ಮೆರವಣಿಗೆ ನೋಡೋಕ್ಕೆ ಲಕ್ಷ ಲಕ್ಷ ಜನ ಸಾಗರೋಪಾದಿಯಲ್ಲಿ ಬರ್ತಾರೆ, ಈ ಹಬ್ಬಕ್ಕೆ ಸಾಕ್ಷಿ ಆಗ್ತಾರೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ.
ನಿಜ
ಕೊಹ್ಲಿ ಅವರು ಕೂಡ ಅದನ್ನು ಹೇಳ್ತಾ ಇದ್ರು, ನಾನು ಈ ಒಂದು ಕ್ಷಣವನ್ನ ಕಾಯ್ತಾ ಇದ್ದೀನಿ, ಏನಾಗಬಹುದು ಏನಾಗಬಹುದು. ಇವನ್ನೆಲ್ಲ ನಾವು ಬಾಯಿಂದ ಹೇಳೋದಕ್ಕಿಂತ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಯಾವ ಮಟ್ಟಿಗೆ ಹಬ್ಬ ಇರುತ್ತೆ ಅಂತ.
ನಿಜ.
ನಿನ್ನೆ ನೀವು ಇವನ್ ಲೈವಲ್ಲಿ ಇದ್ರಿ, ಹೊರಗಡೆ ಯಾವ ಮಟ್ಟಿಗೆ ಸಂಭ್ರಮ ಅಂತಂದ್ರೆ ಬೆಂಗಳೂರಿನ ಒಂದೇ ಒಂದು ಗಲ್ಲಿಯಲ್ಲೂ ಇಂಥ ಜನ ಸೆಲೆಬ್ರೇಟ್ ಮಾಡಿಲ್ಲ ಅನ್ನುವಂತಿಲ್ಲ.
ಇದ್ವಿ ನಾವು. ಹೌದು ಹೌದು. ಹ್ಮ್ ಹೌದು ಹೌದು.
ಇವನ್ ನಮ್ಮ ರಿಪಬ್ಲಿಕ್ ಕನ್ನಡ ಜೊತೆಗೆ ಮಾತಾಡುವಾಗ ಎಷ್ಟೋ ಜನ ಹೇಳಿದ್ದಾರೆ, ನಿನ್ನೆ ರಾತ್ರಿ ಎಲ್ಲ ನಾವು ನಿದ್ರೆನೇ ಮಾಡಿಲ್ಲ, ಯಾವ ಮಟ್ಟಿಗೆ ಪಟಾಕಿ ಹೊಡೆದ್ರು, ನಾವು ರೋಡಿಗೆ ಬಂದು ಕುಣಿದು ಬಿಟ್ವಿ ಅಂತ ಹೇಳಿ.
ಹ್ಮ್ ಹ್ಮ್
ಇದು ಕೇವಲ ಬೆಂಗಳೂರು ಕಥೆ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಆ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಏನ್ ಮಾಡ್ಕೋತಿ ಮಾಡ್ಕೋ, ಈ ಸಲ ಕಪ್ ನಮ್ದೈತಿ ಬರ್ಕೋ ಅಂತ ಹೇಳಿ ಕುಣಿದ ಬಿಟ್ಟಾರೆ, ಕುಣಿದು ಕುಪ್ಪಳಿಸಿದ್ದಾರೆ.
ಹ್ಮ್ ಹ್ಮ್
ಇನ್ನು ಈ ಕಡೆ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾ ಇದ್ವಿ.
ಹ್ಮ್ ಹ್ಮ್
ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು ಅಂತ ವುಮೆನ್ಸ್ ಟೀಮ್ ಅವರು ಅದನ್ನ ಹೇಳ್ಬಿಟ್ರು, ಈ ಸಲ ಕಪ್ ನಮ್ದು ಅಂತ.
ಹ್ಮ್ ಹೌದು, ನಿಜ.
ಈ ಸರಿ ಹುಡುಗರು ಹೇಳಿದ್ದಾರೆ ಈ ಸಲ ಕಪ್ ನಮ್ದು ಅಂತ. ಏನ್
ಕರೆಕ್ಟ್ ಕರೆಕ್ಟ್. ನೋಡಿ ಶ್ರೀಪಾದ್ ಪಾಟೀಲ್ರೇ, ಯಾವ ಮಟ್ಟಿನ ಅಭಿಮಾನ ಅಂತ ಹೇಳಿದ್ರೆ, ಕುಂಭಮೇಳಕ್ಕೆ ಹೋಗಿ RCB Jersey ಹಿಡ್ಕೊಂಡು ಡುಮ್ಕಿ ಸ್ನಾನ ಮಾಡಿ ಆ ಅಭಿಮಾನ ತೋರಿಸಿದ್ರು, ಎಲ್ಲಿಂದ ಎಲ್ಲಿವರೆಗೂ ಅಂತ ಹೇಳಿ.
ಹಾ ಹೌದು, ನಿಜ.
ಬಹುಶಃ ಆ ಎಲ್ಲ ಏನು ಅಡೆತಡೆಗಳೆಲ್ಲ ನಿವಾರಣೆಯಾಗಿ ಆ ಸಂಗಮದಲ್ಲಿ ತೊಳೆದು ಹೋಗಿ RCBಗೆ ಒಳ್ಳೆ ಕಾಲ ಬಂದಿದೆ. RCB ಅಭಿಮಾನಿಗಳಿಗೆ ಉಡುಗೊರೆಯನ್ನ ನೀಡಿದೆ, ಟ್ರೋಫಿಯನ್ನು ಉಡುಗೊರೆಯಾಗಿ ನೀಡಿದೆ. ಇವತ್ತು ಹೆಂಗಿರುತ್ತೋ ಆ ಸಂಭ್ರಮ ಸಡಗರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬೆಂಗಳೂರಿನ ಎಲ್ಲ ತಂಡದವರು ಕೂಡ ಬರೋದ್ರಿಂದಾಗಿ, ಎಲ್ಲ ಆಟಗಾರರು ಕೂಡ ಬರೋದ್ರಿಂದಾಗಿ ಅಭಿಮಾನಿಗಳ ಸಂಭ್ರಮಕ್ಕೆ ಪಾರವೇ ಇಲ್ಲ.
ಅದೇ ಅದನ್ನ ಹೇಳಿದೆ ನಮ್ದು IT city ಆದ್ರೂ ಕೂಡ ಇವತ್ತಿನ ಹಬ್ಬಕ್ಕೆ ಸರ್ವರ್ ಡೌನ್, ಎಲ್ಲ ಕಡೆ ಸರ್ವರ್ ಡೌನ್ ಆದ್ರೂ ಆಗ್ಬೋದು.
ಆಗ್ಬೋದು.
ನಮ್ಮ ಪ್ರತಿನಿಧಿಗಳು ರೆಡಿ ಇದ್ದಾರೆ. ವೀರೇಶ್ ಮತ್ತೆ ಮಾದೇಶ್ ಈ ವಿಚಾರವಾಗಿ ನೇರ ಸಂಪರ್ಕದಲ್ಲಿದ್ದಾರೆ, ಮಾಹಿತಿಯನ್ನ ಪಡೆದುಕೊಳ್ಳೋಣ. ಎಸ್ ವೀರೇಶ್ ಮತ್ತೆ ಮಾದೇಶ್, ನೆನೆಯಿಂದ ನೀವು ಕೂಡ ಫುಲ್ ಸಂಭ್ರಮದಲ್ಲಿದ್ರಿ, ನಾವು ನೋಡಿದ್ವಿ. RCB ಗೆದ್ದಿದ್ದೇ ಗೆದ್ದಿದ್ದು ಕುಣಿದು ಕುಪ್ಪಳಿಸ್ತಾ ಇದ್ರಿ ವೀರೇಶ್ ಮತ್ತೆ ಮಾದೇಶ್. ವೀರೇಶ್, ಇವತ್ತು ಮೆರವಣಿಗೆಗೆ ಬೇರೆ ನಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೀವಿ. ಪೊಲೀಸ್ ಇಲಾಖೆ 10 ಗಂಟೆ ನಂತರ ಅನುಮತಿಯನ್ನ ಕೊಡುತ್ತೆ ಅನ್ನುವಂತ ಮಾಹಿತಿ ಇದೆ. ಯಾವ ರೀತಿ ತಯಾರಿ ನಡೀತಾ ಇದೆ? RCB management ಅಂತೂ ವಿಕ್ಟರಿ ಪರೇಡ್ ಮಾಡ್ತೀವಿ ಅಂತ ಹೇಳಿದೆ, ಪೊಲೀಸರಿಂದ ಅನುಮತಿಯನ್ನು ಮೌಖಿಕವಾಗಿ ಪಡೆದುಕೊಂಡಿರುತ್ತೆ. ಸೊ ಬೆಂಗಳೂರು RCB players ಅನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಕಾತರದಿಂದ ಕಾಯ್ತಾ ಇದೆ, ಯಾವ ರೀತಿ ಸನ್ನದ್ಧವಾಗಿದೆ?
ಶ್ರೀಪಾದ್ ಪಾಟೀಲ್, 18 ವರ್ಷದ ಕನಸು ನನಸಾಗಿದೆ, ಕಪ್ಪು ನಮ್ದಾಗಿದೆ. ಹೀಗಾಗಿ ಸೆಲೆಬ್ರೇಷನ್ ಜೋರಾಗಿದೆ. ರಾತ್ರಿಯಿಂದ ಹಿಡಿದು ಈಗಲೂ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ನಾ ಪ್ರೆಸೆಂಟ್ ಈಗ ಮಲ್ಲೇಶ್ವರಂನ ಅಮ್ಮಣ್ಣಿ ಕಾಲೇಜ್ ಮುಂಭಾಗದಲ್ಲಿದ್ದೇನೆ. ನೋಡ್ತಿರ್ಬೋದು, ಸಾಕಷ್ಟು ವಿದ್ಯಾರ್ಥಿಗಳು ಸಹ ಏನು ಒಂದ್ ಕಡೆ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. RCB RCB ಅಂತ ಕೂಗ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಕನಸು, ಈ ಒಂದು ಅಭಿಮಾನಿಗಳ
ಬಹುಶಃ ನೆಟ್ವರ್ಕ್ ಸಮಸ್ಯೆ ಆಗಿದೆ ಅಂತ ಅನ್ಸುತ್ತೆ, ಮತ್ತೆ ಸಂಪರ್ಕ ಮಾಡೋಣ. ನೋಡಿ, ನಿನ್ನೆ ರಾತ್ರಿ ಶ್ರೇಯಸ್ ಅಯ್ಯರ್ ಔಟ್ ಆದ ನಂತರ ಅಭಿಮಾನಿಗಳ ಹರ್ಷೋದ್ಗಾರ, ಆ ಸಂಭ್ರಮ, ಆ ಸಡಗರ, ನಾವು ಗೆದ್ದೇ ಬಿಟ್ವಿ, ಪಂಜಾಬ್ನವರು ಮ್ಯಾಚ್ ಕೈ ಚೆಲ್ಲಿದ್ರು ಅಂಥೇಳಿ ಎಲ್ಲರೂ ಅಂದ್ಕೊಂಡ್ವಿ. ಆ ನಂತರ ಕೊನೆವರೆಗೂ ಕೂಡ ನಮ್ಮ ಸಂಘಟಿತ ಆಟ, ಕೃಣಾಲ್ ಪಾಂಡ್ಯ ಅವರ ಆ ಒಂದು ಮಾರಕ ದಾಳಿ, ಇದೆಲ್ಲ ಹೆಂಗಿತ್ತು ಕೇಳಿದ್ರೆ ಬಹುಶಃ RCB history create ಮಾಡಿದೆ.
yes ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಮಾತಾಡ್ತೀನಿ ನಾನು. ಹೇಳಿ ಮೇಡಮ್.
ನಾನು ಹೇಳಿದ್ನಲ್ಲ, ಸಂಭ್ರಮ ಸಡಗರ ಇವತ್ತು ಎಷ್ಟರ ಮಟ್ಟಿಗೆ ಇರುತ್ತೆ ಅಂತಂದ್ರೆ ಸರ್ವರ್ ಡೌನ್ ಆಗುತ್ತೆ, ನೆಟ್ವರ್ಕ್ ಪ್ರಾಬ್ಲಮ್ ಆಗುತ್ತೆ,
ಹೌದು ಹೌದು, ಹಂಗಾಗ್ತಿದೆ ಅಂತ.
ಹಬ್ಬ ಹಬ್ಬ ಆಗ್ತಾ ಇದೆ ಮಧ್ಯರಾತ್ರಿಯಿಂದಾನೆ. ನಿನ್ನೆ ಯಾವಾಗ ನೀವು ಹೇಳ್ತಾ ಇದ್ರಿ ಶ್ರೇಯಸ್ ಅಯ್ಯರ್ ವಿಕೆಟ್ ಟರ್ನಿಂಗ್ ಪಾಯಿಂಟ್ ಇಡೀ ಮ್ಯಾಚ್.
ಹೌದು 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 ಹೌದು, ನಿಜ. ಶ್ರೇಯಸ್ ಅಯ್ಯರ್ ಔಟ್ ಆದ್ರು. ಅದಾದ ನಂತರ ಒಬ್ರೊಬ್ರೆ ಔಟ್ ಆಗ್ತಾ ಇದ್ದಂಗೆ ನಮ್ಮಲ್ಲಿ ಇಲ್ಲಿ ಪಟಾಕಿ ಸದ್ದು, ಒಂದೊಂದು ವಿಕೆಟ್ ಹೊಡೆದ ಬಿದ್ದಾಗ್ಲೂ ಕೂಡ ಇಲ್ಲಿ ಒಂದೊಂದು ಪಟಾಕಿ ಅದು ಇದು ಅನ್ಕೊಂಡು ನಾವು ಅದನ್ನ ಫೀಲ್ ಮಾಡಿದ್ವಿ.
ಹೌದು.
ನೋಡಿ, ದೇಶಾದ್ಯಂತ ಮುಗಿಲು ಮುಟ್ಟಿದೆ ಸಂಭ್ರಮ, ಸಡಗರ ಎಲ್ಲವೂ. ನಮ್ಮೆಲ್ಲರ ಹರಕೆ, ಹಾರೈಕೆ, ಪೂಜೆ ಪುನಸ್ಕಾರ ಎಲ್ಲವೂ ಫಲಿಸಿದೆ. ರಾತ್ರಿಯಿಂದಲೂ ಕೂಡ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಜನ. RCB RCB ಅಂತೇಳಿ ಕೂಗಿ ಸಂಭ್ರಮಿಸ್ತಾ ಇದ್ದಾರೆ. ಕೊನೆಗೂ ಕೂಡ ನಾವು ಗೆದ್ವಿ, ಈ ಸಲ ಕಪ್ಪು ನಮ್ದು ಅಂತೇಳಿ ಹೇಳ್ತಾ ಇದ್ದಾರೆ. ದೇಶಾದ್ಯಂತ ಸಂಭ್ರಮ ಸಡಗರ ಮುಗಿಲು ಮುಟ್ಟಿದೆ. ಬೆಂಗಳೂರಿನಲ್ಲಂತೂ ಅಭಿಮಾನಿಗಳ ಸಂಭ್ರಮಕ್ಕೆ ಪಾರವೇ ಇಲ್ಲ. ಸಂಭ್ರಮದ ಕಟ್ಟೆ ಒಡೆದು ಹೋಗಿದೆ. ನಿನ್ನೆ ರಾತ್ರಿಯಿಂದಲೂ ಕೂಡ ಪಟಾಕಿ, ಕುಣಿತ, ನೃತ್ಯ ಅಂತ ಸಂಭ್ರಮಿಸ್ತಾ ಇದ್ದಾರೆ ಅಭಿಮಾನಿಗಳು. ರಸ್ತೆ ರಸ್ತೆಗಳಲ್ಲಿ, ಬೀದಿ ಬೀದಿಗಳಲ್ಲಿ, ಬೆಂಗಳೂರು ಮಾತ್ರವಲ್ಲ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ, ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಬೆಂಗಳೂರು ಕಪ್ ಗೆದ್ದಿರೋದಕ್ಕೆ, RCB ತಂಡ ಕಪ್ ಗೆದ್ದಿರೋದಕ್ಕೆ ಸಂಭ್ರಮಿಸ್ತಾ ಇದ್ದಾರೆ. ರಾತ್ರಿಯ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಆ ಗೆದ್ದ ಆ ಮೂಮೆಂಟ್ ಹೆಂಗಿತ್ತು ಅಂತ ಕೇಳಿದ್ರೆ, ಆ ಸಮಯ ಹೆಂಗಿತ್ತು ಅಂತ ಕೇಳಿದ್ರೆ ನೋಡಿ, ಆ ಒಂದು ಸಂಭ್ರಮಕ್ಕೆ ಪಾರವೇ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಹದಿಹರೆಯದವರು, ಹಾಗೆ ಹಣ್ಣು ಹಣ್ಣು ಮುದುಕರು ಕೂಡ ಆ ಒಂದು ಮ್ಯಾಚ್ ನೋಡೋದಕ್ಕೆ ಅವ್ರಿಗೆ ಸ್ಟೇಡಿಯಂಗೆ ಹೋಗ್ಲಿಕ್ಕಾಗಿಲ್ಲ. ಹಾಗಾಗಿ ಎಲ್ಲೆಲ್ಲಿ ಸ್ಕ್ರೀನ್ಗಳನ್ನು ಹಾಕಿ ಮ್ಯಾಚ್ ನೋಡ್ತಾ ಇದ್ರು, ಅಲ್ಲೆಲ್ಲ ಕನ್ನಡದ ಬಾವುಟದ ಜೊತೆಗೆ ಬಂದಿದ್ರು. RCB ಜೆರ್ಸಿಗೆ ನಿನ್ನೆ ಡಿಮಾಂಡು ಡಿಮಾಂಡ್ ಇತ್ತು. RCB Jersey ಹಾಕೊಂಡು ಒಂದು ನೈತಿಕ ಬೆಂಬಲವನ್ನ ಕೊಟ್ಟರು. ಆ ಮೂಲಕ ಈ ಅಭಿಮಾನವೇ RCB ತಂಡವನ್ನ ಇವತ್ತು 18ನೇ ಸೀಸನ್ನಲ್ಲಿ ಟ್ರೋಫಿಯನ್ನ ಗೆಲ್ಲುವ ಹಾಗೆ ಮಾಡಿದೆ. ಆ ಮೂಲಕ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿದೆ RCB ತಂಡ.
ಎಸ್, RCB cup ನಮ್ದಾಗಿದೆ. ಹೀಗಾಗಿ ಸಿಟಿಯಲ್ಲಿ ತುಂಬಾ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ನಿನ್ನೆ ರಾತ್ರಿಯಿಂದ ಯಾರೂ ನಿದ್ದೆ ಮಾಡಿಲ್ಲ, ಯಾಕಂದ್ರೆ 18 ವರ್ಷದ ಕನಸು ನನಸಾಗಿದೆ. ಹೀಗಾಗಿ ಅಮ್ಮಣ್ಣಿ ಕಾಲೇಜಿನ ವಿದ್ಯಾರ್ಥಿಗಳು ಸಹ ಇನ್ನೊಂದು ಕಡೆ ಸೆಲೆಬ್ರೇಷನ್ ಮಾಡಲಿದ್ದಾರೆ. ಅವರು ಸಹ ನಿನ್ನೆ ಮ್ಯಾಚ್ ನೋಡಿದ್ದಾರೆ. ನೋಡ್ತಿರುವ ಯಾವ ರೀತಿ ಘೋಷಣೆ ಕೂಗ್ತಿದ್ರೆ, 18 ವರ್ಷದಿಂದ ಕನಸು ನನಸಾಗಿದೆ, RCB RCB ಅಂತ ಘೋಷಣೆ ಕೂಗ್ತಾರೆ. ಮಾತಾಡಿಸ್ತೀನಿ ನಾನು. ಹೇಳಿ, 18 ವರ್ಷದ ಕನಸು ನನಸಾಗಿದೆ, ಏನ್ ಹೇಳ್ತೀರಂತ?
ನಾವ್ ಲೇಟ್ ಆಗಿ ಗೆದ್ರು ಲೇಟೆಸ್ಟ್ ಆಗಿ ಗೆದ್ದಿದ್ದೀವಿ. ನಿಯತ್ತಾಗಿ ಆಡ್ತೀವಿ ಹೊರತು ಮ್ಯಾಚ್ ಫಿಕ್ಸಿಂಗ್ ಇಂದ ಆಡಿರೋ ಟೀಮ್ ನಮ್ದಲ್ಲ. ಈ ಸಲ it is not ಈ ಸಲ ಕಪ್ ನಮ್ದೇ, it is ಈ ಸಲ ಕಪ್ ನಮ್ದು.
ನಿನ್ನೆ ಮ್ಯಾಚ್ ಎಲ್ಲ ಫುಲ್ ನೋಡಿದ್ರ?
ಓ, ಫುಲ್ ನೋಡಿದ್ವಿ. ಎಸ್, ಒಂದೊಂದ್ ಸೆಕೆಂಡು ಫುಲ್ ಇಂಟ್ರೆಸ್ಟ್ ಆಗಿ ಒಂದೊಂದ್ ಬಾಲ್ ಫುಲ್ ಎಕ್ಸೈಟ್ ಆಗಿ ನೋಡಿದ್ದೀರಿ.
ಮೇಡಮ್ ಹೇಳಿ.
ಸರ್, ಅನ್ಕೊಂಡಿರ್ಲಿಲ್ಲ ಈ ಥರ ಆಗುತ್ತಂತ, but yeah, it's came true and I was like excited ಅಷ್ಟೇ. ಇನ್ನೇನು ಮಾತು ಬರ್ತಾ ಇಲ್ಲ ಹೇಳಕ್ಕೆ. ಸೊ ಈ ಸಲ ಕಪ್ ನಮ್ಮದೇ.
ನಿನ್ನೆ ವಿರಾಟ್ ಕೊಹ್ಲಿ ಸಹ ಕಣ್ಣೀರು ಹಾಕಿದ್ರ ಒಂದು ಆ ಮೂಮೆಂಟ್.
It's not is ಕಣ್ಣೀರು, it's like Bengalore's ಕಣ್ಣೀರು. Yeah, it's emotional, we can't express that ಅಷ್ಟೇ. ಹ್ಯಾಪಿ ಟಿಯರ್ಸ್ ಅಷ್ಟೇ.
ಪರೇಡ್ ಇದೆ, ವಿಕ್ಟೋರಿ ಪರೇಡ್ ಇದೆ 3:30ಕ್ಕೆ ವಿಧಾನಸೌಧದಿಂದ. ಹೋಗ್ತಾರೆ ಎಲ್ಲರೂ ಹೇಗೆ?
ಹೋಗ್ಬೇಕು ಅನ್ಕೊಂಡಿದೀವಿ ಸರ್.
Yeah.
And we enjoyed lot at 12 p.m. AM, 12 a.m.
Sir, full ನಮ್ಮ ಫುಲ್ RCB team 100% ಕೊಟ್ಟಿದೆ ಎಫರ್ಟ್ ಈ ಸತಿ. Credit goes to the whole ಎಲ್ಲ ಫುಲ್ ಟೀಮ್ ಕ್ರೆಡಿಟ್ ಹೋಗುತ್ತೆ. 18 ಇಯರ್ಸ್ ಆದಮೇಲೆ 18 ಸೀಸನ್ಗೆ ಕಪ್ ಗೆದ್ದಿದ್ದೀವಿ.
ಆಲ್ಫಾಬೆಟ್ಸ್ ಅಲ್ಲಿರುತ್ತೆ ABD, ನಮ್ಮನ್ನ ABD.
ಇಲ್ಲ ಸರ್, ವಿರಾಟ್ ಕೊಹ್ಲಿ ಕಪ್ ಗೆದ್ದಿದ್ದಂದ್ರೆ ನೋಡೋದಂದ್ರೆ ಎಷ್ಟು ಖುಷಿ ಆಗಿತ್ತು ಅಂದ್ರೆ, ನಮ್ಗಂತೂ ವಿರಾಟ್ ಕೊಹ್ಲಿ ಕಪ್ ಗೆಲ್ಬೇಕಂತಾನೆ ಕಾಯ್ದಿದ್ದು. ABD ಬಂದಿದ್ದಂತೂ ಇನ್ನೂ ಖುಷಿ ಆಯ್ತು. ಸಪೋರ್ಟ್ಗಂತ ಬಂದಿದ್ದು, ಕ್ರಿಸ್ ಗೇಲು ಬಂದಿದ್ದ, ಎಷ್ಟು ಖುಷಿ ಆಯ್ತು. ಮೂರು ಜನ ಕಪ್ ಹಿಡ್ಕೊಂಡು ನೋಡಿದ್ರೆ ಖುಷಿ ಆಗ್ಬಿಟ್ಟಿತ್ತು ಅಷ್ಟೇ sir.
And I need to say one shlok, sir. Colgate ಅಲ್ಲಿ ಉಪ್ಪು.
ಎಸ್, ಇದಿಷ್ಟು ಅಮ್ಮಣ್ಣಿ ಕಾಲೇಜಿನ ವಿದ್ಯಾರ್ಥಿಗಳ ಮಾತಾಗಿತ್ತು. ಕ್ಯಾಮರಾ ದೀಪಕ್ ಜೊತೆ ವೀರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಇವತ್ತು ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೆ RCB ತಂಡ, ಇಡೀ ತಂಡ ಇವತ್ತು ಮೆರವಣಿಗೆಯ ಮೂಲಕ ಆ ವಿಕ್ಟ್ರಿ, ಗೆಲುವಿನ ವಿಕ್ಟ್ರಿಯೊಂದಿಗೆ ಅಭಿಮಾನಿಗಳನ್ನ ಇವತ್ತು ಸಂಭ್ರಮಿಸ್ತಾರೆ. ಅಭಿಮಾನಿಗಳಂತೂ ಹುಚ್ಚೆದ್ದು ಕುಣಿತಾ ಇದ್ದಾರೆ, ಆ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದಾರೆ. RCB ಗೆದ್ದು ಈಗ ತವರಿಗೆ ಮರಳುವಂತ ಆ ಕ್ಷಣಕ್ಕಾಗಿ ಈಗ ನಮ್ಮ ರಿಪೋರ್ಟರ್ ಮಾದೇಶ ವಿಧಾನಸೌಧದ ಮುಂಭಾಗದಿಂದಲೇ ಇದ್ದಾರೆ. ಇಡೀ ತಂಡ ಬರುತ್ತೆ ಅಂತ ಹೇಳಿದ್ರೆ ಅದಕ್ಕೆ ತಯಾರಿ ಎಲ್ಲ ಹೇಗಾಗಬೇಕು, ಸೆಕ್ಯೂರಿಟಿ ಹೇಗಾಗಬೇಕು, ಅಲ್ಲಿ ಕಂಟ್ರೋಲ್ ಮಾಡೋದು ಹೇಗೆ, ಆ ರೋಡ್ಗಳೆಲ್ಲ ಎಷ್ಟು ತುಂಬಿರುತ್ತೆ, ಮೊದಲೇ ಯಾವುದೇ ಸಮಯದಲ್ಲಾದರೂ ಟ್ರಾಫಿಕ್ ಜಾಮ್ ಇರುತ್ತೆ, ಇದನ್ನೆಲ್ಲ ಕಂಟ್ರೋಲ್ ಮಾಡೋದೇ
ಬಹಳ ಹೌದೌದು, ತಾವು ಒಂದು ಕಲ್ಪನೆ ಮಾಡ್ಕೊಂಡ್ಬಿಡ್ಬೇಕು ರಂಜಿತ್, ನಿನ್ನೆ ಗೆದ್ದಾಗ್ಲೇ ಯಾವ ಮಟ್ಟಿಗೆ ಸಂಭ್ರಮ ಸಡಗರ ಇತ್ತು, ಇನ್ನು ಇವತ್ತು ಅದೇ ಪ್ಲೇಯರ್ಸ್ ಬರ್ತಾರೆ, ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಾವು ಹೋಗ್ತೀವಿ ಅಂತಂದ್ರೆ
ಮುಖತಃ ನೋಡ್ತೀವಿ ಅಂತ ಹೇಳಿದ್ರೆ ಅದು ಹೆಂಗೆ?
ಸಾಗರ ಸಾಗರ ಬರುತ್ತೆ, ಅಭಿಮಾನಿಗಳ ಸಾಗರ.
ಕರೆಕ್ಟ್.
ಮಾದೇಶ್,
ಮಾದೇಶಲ್ಲೇ ಇದ್ದಾರೆ. ಹೆಂಗಿದೆ ತಯಾರಿ, ಪೊಲೀಸ್ ಬಂದೋಬಸ್ತೆಲ್ಲ ಹೇಗೆ ಮಾಡ್ಕೊಂಡಿದ್ದಾರೆ, ಎಷ್ಟು ಗಂಟೆಗೆ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ಮಾದೇಶ್. Over to you.
ಜೊತೆಗೆ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಟ್ಟಿದೆಯಾ ಅಂತ ಮಾದೇಶ್?
ಶ್ರೀಪಾದ್, ಈಗಾಗಲೇ ಪ್ಲೇಯರ್ಸ್ಗಳನ್ನ welcome ಮಾಡಬೇಕು ಅಥವಾ ಈ ವಿಜಯೀ ಭವ ರ್ಯಾಲಿಯನ್ನು ನಡೆಸೋದಕ್ಕೆ ಈಗಾಗಲೇ RCB management ತಯಾರಾಗಿದೆ. ಆದರೆ ಇನ್ನೂ ಕೂಡ ಅಫಿಷಿಯಲಿ ಪೊಲೀಸ್ ಇಲಾಖೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ನಿರ್ಧಾರ ಕೈಗೊಂಡಿಲ್ಲ. ಸದ್ಯಕ್ಕೆ ನಾನು ವಿಧಾನಸೌಧದಲ್ಲಿ ಇದ್ದೀನಿ. ಈಗಾಗಲೇ ಯಾವಾಗ ಫೈನಲ್ ಅನೌನ್ಸ್ಮೆಂಟ್ ಆಯಿತು, ನಿನ್ನೆ ಮ್ಯಾಚ್ ನಡೀತಿತ್ತು, ಆಗಲೇ KSC ಅಂದ್ರೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಕಡೆಯಿಂದ ಪೊಲೀಸ್ ಇಲಾಖೆಗೆ ಒಂದು ಪತ್ರವನ್ನು ಬರೆಯಲಾಗಿತ್ತು. ಒಂದು ವೇಳೆ ಏನಾದರೂ IPL cup ಗೆದ್ರೆ ಅದಾದ್ಮೇಲೆ ನಾವು ಬೆಂಗಳೂರಿನಲ್ಲಿ ಸೆಲೆಬ್ರೇಷನ್ ಮಾಡಬೇಕಾಗತ್ತೆ. ಅದರಲ್ಲೂ ಕೂಡ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಕೂಡ ಒಂದು ಮೆರವಣಿಗೆ ಮಾಡಲಾಗುತ್ತೆ ಕಪ್ಪನ್ನ ಹಿಡ್ಕೊಂಡು. ಹಾಗಾಗಿ ಅಂತ ಸಂದರ್ಭದಲ್ಲಿ ನಮಗೆ ಪರ್ಮಿಷನ್ ಕೊಡಬೇಕು, ಜೊತೆಗೆ ಬಂದೋಬಸ್ತನ್ನ ವಹಿಸ್ಬೇಕಂತೇಳಿ KCA ಇಂದ ನೇರವಾಗಿ ಪೊಲೀಸ್ ಇಲಾಖೆಗೆ ಪತ್ರ ಬರೆಯುವಂತ ಕೆಲಸ ಆಗಿತ್ತು. ಆದ್ರೆ ಅದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಯಾಕಂದ್ರೆ ರಾತ್ರಿ ಆ ಒಂದು ಪತ್ರ ಪೊಲೀಸರಿಗೆ ಸೇರಿರೋದ್ರಿಂದ ಇನ್ನ ಹಿರಿಯ ಅಧಿಕಾರಿಗಳು ಕೂಡ ಇದು ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ನಿರ್ಧಾರ ಕೈಗೊಂಡಿಲ್ಲ. ಆದ್ರೆ ಬಹುತೇಕ ತೆಗೆದುಕೊಳ್ತಾರೆ. ಇದ್ರ ಜೊತೆಗೆ ಸರ್ಕಾರ ಕೂಡ ಈ ಒಂದು ವಿಜಯೀ ಭವ ಅಂದ್ರೆ ಈ ಒಂದು ಸಕ್ಸಸ್ನಲ್ಲಿ ಸರ್ಕಾರ ಕೂಡ ಸಪೋರ್ಟ್ ಮಾಡ್ತಿದೆ. ಸರ್ಕಾರ ಆಗಿರ್ಬೋದು, ಜೊತೆಗೆ ಇವತ್ತು CM program ಕೂಡ ವಿಧಾನಸೌಧದಲ್ಲಿದೆ. ಹೀಗಾಗಿ CM ಪ್ರೋಗ್ರಾಮ್ನಲ್ಲಿ ಒಂದು ಪ್ಲೇಯರ್ಸ್ಗಳಿಗೆ ಸನ್ಮಾನ ಮಾಡುವಂತ ಸಾಧ್ಯತೆ ಕೂಡ ಇರುತ್ತೆ. ಸದ್ಯಕ್ಕೆ ಈ ಒಂದು ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ. ಪೊಲೀಸ್ ಇಲಾಖೆಯಲ್ಲಿ ಒಂದಷ್ಟು ಏನ್ ಪರ್ಮಿಷನ್ ಕೊಡಬೇಕು, ಜೊತೆಗೆ ಯಾವ ರೂಟ್ಗಳನ್ನ ಕ್ಲೋಸ್ ಮಾಡಬೇಕು, ಯಾವ ರೂಟ್ಗಳನ್ನ ಆನ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ಲಾನ್ಗಳನ್ನು ಕೂಡ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ನಿನ್ನೆ ಅಭಿಮಾನಿಗಳು ಯಾವ ರೀತಿ ಹರ್ಷೋದ್ಗಾರ ಇತ್ತು, ಇಡೀ ಬೆಂಗಳೂರಾಗಿರ್ಬೋದು, ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಸಾಕಷ್ಟು ಸೆಲೆಬ್ರೇಷನ್ ಇತ್ತು. ರಾತ್ರಿ 12 ಗಂಟೆವರೆಗೆ ಸಂದರ್ಭದಲ್ಲೂ ಕೂಡ ಆ ಮಟ್ಟಿಗೆ ಸೆಲೆಬ್ರೇಷನ್ ಮಾಡುವಂತ ಕೆಲಸವನ್ನ ಅಭಿಮಾನಿಗಳು ಮಾಡ್ತಿದ್ರು. 18 ವರ್ಷದ ಒಂದು ಕನಸು ನನ್ಸಾಗಿದೆ ಅಂತೇಳಿ ಅಭಿಮಾನಿಗಳು ಫ್ಯಾಮಿಲಿ ಸಮೇತ ಬಂದು ರಸ್ತೆಯಲ್ಲಿ ಸೆಲೆಬ್ರೇಟ್ ಮಾಡುವಂತ ಕೆಲಸವನ್ನು ಮಾಡಿದ್ರು. ನಿನ್ನೆ ಕಂಪ್ಲೀಟ್ ಆಗಿ ದೀಪಾವಳಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿದ್ರು. ಇನ್ನು ಇವತ್ತು ಏನಾದ್ರೂ ಪ್ಲೇಯರ್ಸ್ಗಳು ಬೆಂಗಳೂರಿಗೆ ಬರ್ತಾರೆ ಅಂದ್ರೆ ಸಾಮಾನ್ಯವಾಗಿ ಜನ ಸೇರಲ್ಲ. ಕಂಪ್ಲೀಟ್ ಆಗಿ ವಿಧಾನಸೌಧ ಏನಿದೆ, ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಏನಿದೆ, ಕಂಪ್ಲೀಟ್ ಆಗಿ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಸೇರುವಂತ ಸಾಧ್ಯತೆ ಇದೆ. ಈಗಾಗಲೇ ಅಫಿಷಿಯಲ್ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮ್ ಕಡೆಯಿಂದ ಇದ್ರ ಬಗ್ಗೆ ಕನ್ಫರ್ಮ್ ಮಾಡಿದ್ದಾರೆ. ಆದ್ರೆ ಪೊಲೀಸ್ ಇಲಾಖೆಯಿಂದ ಇನ್ನು ಕೂಡ ಅಫಿಷಿಯಲಿ ಕನ್ಫರ್ಮೇಶನ್ ಸಿಗಬೇಕಿದೆ. ಯಾಕಂದ್ರೆ ಸಾಕಷ್ಟು ಜನ ಸೇರ್ತಾರೆ ಅಂದ ತಕ್ಷಣ ಬಂದೋಬಸ್ತನ್ನ ನೆಕ್ಸ್ಟ್ ಲೆವೆಲ್ ಅಲ್ಲಿ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಕಂಪ್ಲೀಟ್ ಆಗಿ ವಿಧಾನಸೌಧದಿಂದ ಹಿಡಿದು ಚಿನ್ನಸ್ವಾಮಿವರೆಗೂ ಕೂಡ ಸುಮಾರು 2ರಿಂದ 3 ಕಿಲೋಮೀಟರ್ ಏನಿದೆ ಕಂಪ್ಲೀಟ್ ಆಗಿ ವಿಧಾನಸೌಧ ಸುತ್ತಮುತ್ತಲೂ ಕೂಡ ಪೊಲೀಸ್ ಬಂದೋಬಸ್ತನ್ನ ವಹಿಸಬೇಕಾಗುತ್ತೆ. ಹೀಗಾಗಿ 10 ಗಂಟೆಯ ನಂತರ ಪೊಲೀಸ್ ಇಲಾಖೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ಕೈಗೊಳ್ಳಲಿದೆ. ಜೊತೆಗೆ ಹಿರಿಯ ಅಧಿಕಾರಿಗಳು, ಕಮಿಷನರ್ ಆಗಿರ್ಬೋದು ಮತ್ತೆ ಟ್ರಾಫಿಕ್ ಪೊಲೀಸ್ ಕಮಿಷನರ್ ಇಬ್ಬರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿ ಒಂದು ನಿರ್ಧಾರವನ್ನ ಕೈಗೊಳ್ತಾರೆ. ಅದಾದ್ಮೇಲೆ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ DCPಗಳು ಮತ್ತೆ ACPಗಳು ನೇತೃತ್ವದಲ್ಲಿ ಬಂದೋಬಸ್ತ್ ವಹಿಸೋದಕ್ಕೂ ಕೂಡ ಪೊಲೀಸ್ ಇಲಾಖೆ ಮುಂದಿನ ಚಿಂತನೆಯನ್ನ ನಡೆಸ್ತದೆ. Shripad.
Okay, thank you Madesh ಮಾಹಿತಿಗಾಗಿ. ರಾಜಧಾನಿ ಬೆಂಗಳೂರಿಗೆ ಇವತ್ತು ಹುಲಿಗಳು ಬರ್ತಾ ಇವೆ. ನಾವೆಲ್ಲರೂ ಕೂಡ ಹುಲಿಗಳನ್ನ ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದೀವಿ. ನಿನ್ನೆ ಇದೇ ಹುಲಿಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. RCB ಹುಲಿಗಳು ಸರಿಯಾಗಿ 3:30ಗೆ ಮೆರವಣಿಗೆ ಇರುತ್ತೆ. ವಿಕ್ಟರಿ ಪರೇಡ್ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೆ ಇರುತ್ತೆ. ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡೋದಕ್ಕೆ ಎಲ್ಲಾ ರೀತಿಯ ತಯಾರಿಯಾಗಿದೆ. RCB management ಇಂದ ಅಧಿಕೃತವಾಗಿ ಘೋಷಣೆ, ಮಧ್ಯಾಹ್ನ 3:30ಗೆ ವಿಕ್ಟರಿ ಪರೇಡ್ ನಡೆಯುತ್ತೆ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕಡೆ ತಾವೇನು ಆ ಫೋಟೋದಲ್ಲಿ ನೋಡ್ತಾ ಇದ್ದೀರಿ, ಅದು RCB management ಇಂದ ಅಧಿಕೃತವಾಗಿ ಘೋಷಣೆ ಆಗಿರುವಂತಹ ಒಂದು ಫೋಟೋ. ವಿಕ್ಟರಿ ಪರೇಡ್ ಸರಿಯಾಗಿ 3:30ಗೆ, starting point Vidhana Soudha, ending point Chinnaswamy stadium, 3:30 ಅಂತ ಹೇಳಿ ಟೈಮ್ ಹಾಕಿದ್ದಾರೆ.
ಇನ್ನ ಮುಖ್ಯವಾಗಿ ವಿಕ್ಟರಿ ಪರೇಡ್ಗೆ ಅನುಮತಿ ನೀಡುವಂತೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಪೊಲೀಸರಿಂದ ಕರ್ನಾಟಕ ಕ್ರಿಕೆಟ್ ಅಕಾಡೆಮಿ ಮನವಿಯನ್ನ ಪೊಲೀಸರಿಗೆ ಕರ್ನಾಟಕ ಕ್ರಿಕೆಟ್ ಅಕಾಡೆಮಿ ಮನವಿ ಮಾಡಿಕೊಂಡಿರೋದು. ಜೂನ್ 3ನೇ ತಾರೀಕು ಮನವಿಯನ್ನ ಸಲ್ಲಿಸಿತ್ತು. ವಿಧಾನಸೌಧದಿಂದ ವಿಜಯೋತ್ಸವ ಮಾಡ್ತೀವಿ, ನಮಗೆ ಅನುಮತಿಯನ್ನ ಕೊಡಿ ಅಂತ ಹೇಳಿ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೆ ರ್ಯಾಲಿ ಮಾಡ್ತೀವಿ ಅಂತ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಸಂಭ್ರಮಾಚರಣೆಗೆ ಪೊಲೀಸರು ಅನುಮತಿಯನ್ನ ಕೊಡ್ತಾರಾ ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆಯಾಗಿದೆ. ಬೆಳಿಗ್ಗೆ 10 ಗಂಟೆ ಬಳಿಕ ಈ ಬಗ್ಗೆ ನಿರ್ಧಾರವನ್ನ ಮಾಡ್ಲಿಕ್ಕಿದ್ದಾರೆ. ಇದು ಒಂದು ರೀತಿ ದೊಡ್ಡ ಚಾಲೆಂಜ್. ಯಾಕೆಂದ್ರೆ ನೋಡಿ, ಆ ದೃಶ್ಯಗಳನ್ನ ನೀವು ಗಮನಿಸಿ ಊಹಿಸ್ಕೊಂಬಿಡಿ. ನಿನ್ನೆ ಗೆದ್ದಿದ್ದಕ್ಕೆ ಈ ರೀತಿ ಸಂಭ್ರಮ ಸಡಗರ ಇಡೀ ರಾಜ್ಯದಲ್ಲಿ ಮನೆ ಮಾಡಿತ್ತು. ಇವತ್ತು ಆ ಗೆದ್ದ ಹೀರೋಸ್, ನಮ್ಮ RCB heroes ಬೆಂಗಳೂರಿಗೆ ಬರ್ತಾರೆ, ಅವ್ರ ಮೆರವಣಿಗೆ ಅಂತಂದ್ರೆ ಇತಿಹಾಸ ಆಗ್ಬಿಡುತ್ತೆ ಇದು. ನಿನ್ನೆ ನೋಡಿ ನೀವು ಯಾವ್ಯಾವ್ದು ದಾಖಲೆ ಆಗಿದೆ ಅಂತಂದ್ರೆ, ನಿನ್ನೆ ಈ RCB Punjab match ಅನ್ನ ವೀಕ್ಷಣೆ ಮಾಡಿದ ಸಂಖ್ಯೆಯಲ್ಲಿ ದಾಖಲೆ. ಏಕಕಾಲಕ್ಕೆ 60 ಕೋಟಿಗೂ ಹೆಚ್ಚು ಜನ ಮ್ಯಾಚ್ ಅನ್ನ ವೀಕ್ಷಣೆ ಮಾಡಿದ್ದಾರೆ. RCB 18 ವರ್ಷಗಳ ಬಳಿಕ ಕಪ್ ಗೆದ್ದಿದ್ದು ದಾಖಲೆ. ಇವತ್ತು ಈ ವಿಜಯೋತ್ಸವ ಮೆರವಣಿಗೆ ನಡೆದ್ರೆ ಅದೊಂದು ದೊಡ್ಡ ದಾಖಲೆ. ನೋಡಿ ಅಲ್ಲಿ ನಿನ್ನೆಯೇ ಈ ರೀತಿ ಸಂಭ್ರಮ ಸಡಗರ, ಇನ್ನ ಇವತ್ತು ಬಂದ್ರೆ ಬಿಟ್ಬಿಡ್ತಾರಾ? ಕುಣಿದು ಕುಪ್ಪಳಿಸ್ತಾರೆ, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಸೊ ಇದಕ್ಕೆ ಭದ್ರತೆಯನ್ನು ಕೊಡಬೇಕಲ್ಲ, ಇದು ನಿಜಕ್ಕೂ ದೊಡ್ಡ ಟಾಸ್ಕ್. ಇದನ್ನ ಬೆಂಗಳೂರು ಪೊಲೀಸ್ ಯಾವ ರೀತಿ ತಗೋತಾರೆ, ಯಾವ ರೀತಿ ವ್ಯವಸ್ಥೆ ಮಾಡ್ತಾರೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಎಸ್,
ಕರೆಕ್ಟ್ ಶ್ರೀಪಾದ್ ಪಾಟೀಲ್ ರೇ, ಅಷ್ಟೆಲ್ಲ ಸಂಭ್ರಮ ಸಡಗರ, ಅಷ್ಟೆಲ್ಲ ಮೋಜು ಮಸ್ತಿ ಮಾಡಿದ್ರು ಕೂಡ ಅವರನ್ನು ಯಾರೂ ತಪ್ಪಾಗಿ ತಿಳ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಅವರ ಒಂದು ಭಾವನೆ ಅದು, RCB ತಂಡ ಗೆಲ್ಲೋದು ಎಮೋಷನ್ ಆಗಿತ್ತದು. ಆ ಕಾರಣದಿಂದ ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ ಜನ, ಕುಣಿದು ಕುಪ್ಪಳಿಸಿದ್ರು. ಆದರೆ ಯಾರೇನು ಕೂಡ ನಮ್ಗೆ ತೊಂದರೆ ಆಯಿತು ಅಂತ ಅನ್ಕೊಂಡಿಲ್ಲ ನೋಡಿ, ಇದು ಅಭಿಮಾನ ಅಂತ ಹೇಳಿದ್ರೆ.
ಇಲ್ಲ, ಇನ್ವಾಲ್ವ್ಮೆಂಟ್ ಇತ್ತು ಎಲ್ಲರದು.
ಎಸ್, ಖಂಡಿತ.
ಚಹಾದ ಅಸಲಿ ಟೇಸ್ಟ್ MDH Tea Plus ನಿಂದಲೇ ಬರುತ್ತೆ.
ಗಂಟು ಕಟ್ಟಿಕೋ. ಲವಂಗ, ಹಸಿರು ಏಲಕ್ಕಿಯಿಂದ ತುಂಬಿದ MDH Tea Plus ಮಸಾಲೆ.
MDH.